ಈಗ ಒಂದ್ ಸ್ವಲ್ಪ ಸಮಾಧಾನ ಆದಂಗ ಆತ್ ನೋಡಪ್ಪ ನನಗೆ. ಬಂದಾಗಿಂದ ಎಲೆ ಅಡಿಕೆ ಹಾಕಿದ್ದಿಲ್ಲ, ಏನೋ ಕಳ್ಕೊಂಡಂಗ ಅನ್ಸಾತಿತ್ತು. ಎಷ್ಟು ರೂಪಾಯಿ ಎಲೆ ಅವು? ಎನ್ಸಿ ಹತ್ತ ಎಲೆ ಕೊಟ್ಟಾನ ನೋಡು, ಎಷ್ಟು ಅವಕ್ಕೆ?
ಮನ್ಯಾಗಿದ್ದಾಗ ನೀನ ಹೇಳಿಲ್ಲ ಹತ್ತತ್ತು ರೂಪಾಯಿ ಎಲೆ ಅಡಿಕೆ ಕೊಡ್ಸ್ ನನ್ಗಂತ, ಅದಕ್ಕ ಹತ್ತು ರೂಪಾಯಿ ಎಲೆ ಹತ್ತು ರೂಪಾಯಿ ಅಡಿಕೆ ಕೊಡ್ಸಿದ್ನಿ ನಾನು.
ಹತ್ತು ರೂಪಾಯಿ ಎಲೆ ಅವು? ಅಬ್ಬಬ್ಬಬ್ಬಬ್ಬ, ಏನು ರೇಟ್ ಆಗಿದ್ದಾವಪ್ಪ ಎಲೆ. ಅದಕ್ಕೆ ಅಡಿಕೆ ಇಷ್ಟ ಇಷ್ಟು ಕೊಟ್ಟಿದ್ದಾರೆ ಹತ್ತು ರೂಪಾಯಿಗೆ. ದಿನೇ ದಿನ ಹಿಂಗೆ ರೇಟ್ ಹಾಕೊಂತ ಹೋದ್ರೆ ಎಲೆ ಅಡಿಕೆ ಹಾಕೊಳ್ಳೋರ್ ಗತಿ ಏನಪ್ಪ? ಹಾಂ,
ಎಲೆ ಅಡಿಕೆ ಹಾಕೊಳ್ಳೋರ್ ಗತಿ ಏನಂತಂದ್ರ ನಿಂದು ಸೇರ್ಸೇನೆ ಹೇಳತ್ತೀನಿ ನೀನು. ಅಡಿಕೆ ಮತ್ತು ವೀಳ್ಯದೆಲ್ಲ ನೀನ ಹೊಲ್ದಾಗ ಬೆಳೆಸಿ ಹಾಕೋಬೇಕಾಕೈತಷ್ಟ. ಆಮೇಲೆ
ಬೆಳ್ಸೊಂಡ್ ತಗೊಳಪ್ಪ, ಅದಕ್ಕೇನಂತ ಎಲ್ಲ ಮಾಡೀವಿ, ಇದೊಂದು ಮಾಡಿದ್ರೆ ಏನಾಕೈತೆ ಹೇಳು. ಎಲೆ ಇಷ್ಟು ರೇಟ್ ಹಾಕೊಂತ ಹೋದ್ರೆ ಮತ್ತೆ ಯಾರು ಕೊಂಡ್ಕೊಂಡೋದ್ರ ಹಾಕೋತಾರೆ. ವೀಳ್ಯದೆಲೆ ಬಳೆ ಯಾರ್ದೋ ಹಿತ್ತಲ್ದಾಗ ನೋಡಿದ್ ನೆನಪೈತಡಿ ನನ್ಗೆ. ಯಾರು ಹಿತ್ತಲ್ದಾಗ ನೋಡಿದ್ನಿ? ಹ್ಮ್ ಹ್ಞೂ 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 ಗಿರ್ನಿಗೆ ಹೋಗ್ಬೇಕಾದ್ರೆ ಸರೋಜ ಅವ್ರ ಹಿತ್ತಲ್ದಾಗ ನೋಡಿದ್ ನೆನಪೈತೆ ನನ್ಗೆ. ಹೌದು ಹೇಳಿ, ಸರೋಜ ಅವ್ರ ಹಿತ್ತಲ್ದಾಗ ಬಳ್ಳಿ ನೋಡಿದ್ ನಾನು. ಯಾವಾಗಾದ್ರ ಅವ್ರ ಮನೆ ಕಡೆಗೆ ಹೋದ್ರೆ ಕೇಳಿ ಇಸ್ಕೊಂಡ್ ಬಾರಪ್ಪ, ಕೊಡ್ತಾರ ಅವ್ರು, ಇಲ್ಲ ಅನ್ನಲ್ಲ, ಇಲ್ಲ ಹೊಲ್ದಾಗ ಹಾಕ್ಬಿಡೋಣಂತ. ಆಮೇಲೆ ನೋಡಿ ಸೀಟಿನ ತಗಡಿನ ಮೇಲೆ ಗಿರಿಜಕ್ಕದ ವೀಳ್ಯದೆಲೆ ಬಳ್ಳಿ ನೋಡಿ ಅಬ್ಬಬ್ಬ ಎಷ್ಟು ಚಂದ ಬಳ್ಳಿ ಹಬ್ಸ್ಬಿಟ್ಟೈತೆ ನಮ್ಮ ಗಿರಿಜಕ್ಕ ಅಂತ ಊರು ಜನ ಇಲ್ಲಿಂದ ಅಡ್ಡಾಡ್ಬೇಕಾದ್ರೆ ನನ್ನ ಹೊಗಳಿದ್ದ ಹೊಗಳಿದ್ದೆ. ಆಹಾ, ಒಂದು ಸ್ವಲ್ಪ ದಿನ ಹೋದ್ಮೇಲೆ ಎಲೆ ಎಲ್ಲ ಮಾರಕ್ಕೆ ಹೋಗ್ತೀನಿ. ಮಾರಿದ ದುಡ್ಡಲ್ಲಿ ಎಷ್ಟು ಬೇಕಾದ್ರೂ ಎಲೆ ಅಡಿಕೆ ಸುಣ್ಣ ಎಷ್ಟು ಬೇಕಾದ್ರೂ ಹಾಕೋಬೋದು ನಾನು. ನೀನು ಕೇಳೋ ಪರಿಸ್ಥಿತಿನೇ ಬರಲ್ಲ ಆಮೇಲೆ.
ಅಯ್ಯೋ ದೇವ್ರೇ, ಕೇಳಿಸ್ಕೊಂಡ್ರಿ ಫ್ರೆಂಡ್ಸ್, ನಮ್ ಗಿರಿಜಿ ಏನು ಬುದ್ಧಿವಂತೆ ಆದಾಳು ಏನು ದಡ್ಡಿಗತೆ ನಾಟಕ ಮಾಡತ್ತಾಳು, ಒಂದೊಂದು ಅರ್ಥ ಆಗತ್ತಿಲ್ಲ ನೋಡ್ರಿ ನನಗೆ. ನೋಡ್ರಿ ಏನ್ ಹೇಳತ್ತಾಳ, ಬಳ್ಳಿ ತಂದು ಇಲ್ಲಿ ಹಬ್ಸಿ ಬಳ್ಳಿ ಭಾಳ ವೀಳ್ಯದೆಲೆ ಬಿಟ್ರ ಅದನ್ನ ಮಾರಿ ಮತ್ತೆ ಎಲೆ ಅಡಿಕೆ ಹಾಕೋತಾಳಂತ. ನಾನ್ ಅನ್ಕೊಂಡಿನಿ ವೀಳ್ಯದೆಲೆ ಮಾರಿ ಬಂದಿರೋ ದುಡ್ನ್ಯಾಗ ನಕ್ಲೇಸು, ಏನ ಜುಮ್ಕಿ, ಬಂಗಾರ, ಮತ್ತೆ ಏನ ಚಿನ್ನ, ಚೈನು, ಗಂಟನು ಎಲ್ಲ ಮಾಡ್ಕೋತಾಳಂತ ನಾನ್ ಅನ್ಕೊಂಡಿನಿ. ಇದು ಗಾಡಿ ಬೇರೆ ರೂಟ ಹೋಗತೈತೆ, ಮನೆ ಹತ್ರಕ್ಕ ಬರ್ತಾಳ ಇಲ್ಲ ಇವಳು. ಇಲ್ಲ ಹಾಸಿಗೆ, ಚಾಪೆ, ದಿಂಬು ಎಲ್ಲ ಇಲ್ಲ ತಂದು ಕೊಟ್ಟು ಬಿಡ್ರಿ, ಇಲ್ಲ ಬಳ್ಳಿಯಿಂದ ಒಂದೊಂದೊಂದೊಂದು ಎಲೆ ಕಿತ್ಕೊಂಡು ಹಂಗ ಎಲೆ ಅಡಿಕೆ ಹಾಕೊಂಡು ಇಲ್ಲೇ ಮಕ್ಕೊಂಡ್ಬಿಡ್ತಾಳ ಅವಳ ಮೇಲೆ. ಬ್ಯಾಡಲ್ರಿ ಫ್ರೆಂಡ್ಸ್, ವೀಳ್ಯದೆಲೆ ಬಳ್ಳಿ ತಂದು ಕೊಡೋದು ಬೇಡ, ನಿಮ್ಗೆ ಗಿರಿಜಕ್ಕ ಹೊಲ್ದಾಗ ಇರೋದು ಬೇಡ.
ಏನದ ಕುಸು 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 ಯಾರ ಹತ್ರ ಮಾತಾಡತಿ?
ಏ ಇಲ್ಲಲ್ಲಪ್ಪ, ಯಾರ ಹತ್ರ ಮಾತಾಡಕ್ ಹೋಗ್ಲಿ ನಾನು? ಎತ್ತುಗಳು ಕಟ್ಟಾಕ್ ಬಂದಿನಲ್ಲ, ಅಲ್ಲೇ ಮೇಯಾತವ ಏನ್ ಯಾವ ಕಡೆಗಾದ್ರೂ ಹೋಗಿ ಈಗಿದಾವ ಅಂತ ನೋಡತ್ತಿದ್ನಿ ಹೇಳಿ. ಆಯ್ತು ನಡೀಲಿ ಗಿರ್ಜಿ, ಮತ್ ಕುಂತಿಯಲ್ಲ ಈಗ ಎಲೆ ಅಡ್ಕೆ ಹಾಕೊಂಡಿ ನೀರ್ ಕುಡ್ದಿ ಏನ್ ಮಕ್ಕೋತಿ ಈಗ? ಬ್ಯಾಡ್ ನಡಿಲಿ, ಜಲ್ದಿ ಜಲ್ದಿ ಮುಗಿಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಮನೆ ಕಡೆಗೆ ಹೋಗೋಣ ನಡಿ. ಮಳೆದು ಖಾತ್ರಿ ಇಲ್ಲ, ಇದು ಯಾವಾಗ ಬೇಕಾದ್ರೂ ಬರ್ತೈತೆ. ಛತ್ರಿ ಬೇರೆ ಇಲ್ಲ, ಛತ್ರಿ ಕೊಟ್ಟಿಗ್ಯಾಗಂತ್ರು ಇಲ್ಲ, ಇಲ್ಲಿ ಮ್ಯಾಲ್ಗೆಲ್ಲಿಟ್ಟೇನ ನೋಡ್ಬೇಕು. ತಡಿ ನೋಡ್ಲಾ?
ಮಳೆ ಏನ್ ಬರಂಗ್ ಕಾಣತಿಲ್ಲ ಇದು, ಬ್ಯಾಡ್ ನಡಿ. ಮತ್ತೆ ಈಗ ಹತ್ತು ನೋಡೋದು ಎಲ್ಲ ಮಾಡೋದು ಮಾಡಿದ್ರೆ ಇಲ್ಲ ಲೇಟ್ ಆಗ್ಬಿಡ್ತೈತೆ ನೋಡು. ಊಟ ಮಾಡೋದು ಲೇಟ್ ಆಕೈತೆ, ಜಲ್ದಿ ಮುಗಿಸ್ಕೊಂಡು ಬಂದ ಊಟ ಮಾಡಿದ್ರೆ ಆಕೈತೆ.
ಬ್ಯಾಡ? ಹ್ಮ್ ಆಯ್ತು ಬಾ, ಹಂಗಾದ್ರೆ ಹೋಗೋಣ, ಜಲ್ದಿ ಮುಗಿಸ್ಕೊಂಡ್ ಬಂದು ಊಟ ಮಾಡೋಣಂತ. ಮಳೆ ಗಿಳೆ ಬಂದ್ರ ಇಲ್ಲ ಓಡ್ ಬಂದ್ರ ಆಕೈತೆ.
ಹ್ಞೂ ನಡಿಯಪ್ಪ ಹೋಗೋಣ. ಹರೇ ರಾಮ್ ಕೃಷ್ಣ.
ಗಿರ್ಜಿ, ಊಟದ ಪುಟ್ಟಿ ಇನ್ನೊಂದ್ ಸ್ವಲ್ಪ ಒಳಗ್ ಸರ್ಸಿಡ್ತೇನೆ ನೋಡ್ಲೆ. ಮತ್ ಕಾಗೆಗಳು ಬಂದು ಎಲ್ಲಾ ಕೆದ್ರಿಟ್ ಚಲಾಪಿಲಿ ಮಾಡಿಟ್ಟಿದಾವಪ್ಪ, ನೋಡ್ ಚಂದಾಗ್ ಮುಚ್ಚಿಟ್ ಬಾ ಅದನ್. ಹ್ಮ್ ಹೋಗ್ತೀನಿ ನಾನು, ಹೋಗಿ ಎತ್ತುಗಳನ್ನ ಹೊಡ್ಕೊಂಡ್ ಬರ್ತೀನಂತ. ನೀನ್ ಈ ಬದಿಲೆ ಬಾ, ನಾನು ಆ ಬದಿಲೆ ಬರ್ತೀನಿ.
ಒಳಗೆ ಸರ್ಸಿಟ್ಟು ಏನು ಮಾಡ್ತೀವಿ ಊಟದ ಪುಟ್ಟಿ? ಅಲ್ಲಿಂದ ನೋಡಿದ್ರೆ ಕಾಣಿಸ್ಬೇಕು ನನ್ಗೆ, ಅದಕ್ಕೆ ಎದುರಿಗಿಟ್ಟಿನಿ ನಾನು. ಬ್ಯಾಡ್ ನಡಿ, ಕಾಗೆಗಳು ಬಂದು ಏನು ತಿನ್ನೋಂಗಿದಾವು, ಎಲ್ಲ ಡಬ್ಬ್ಯಾಗ ಐತೆ, ಮುಚ್ಚಳಕೆ ತಾಗ ತಿನ್ನಕ್ಕೆ ಬರ್ಬೇಕಲ್ಲ ಅವಕ್ಕೆ. ತಡಿಯಪ್ಪ, ಮರ್ತ ಬಿಟ್ಟಿನಿ ನಾನು ನೋಡಿ. ಎಲೆ ಅಡ್ಕೆ ಎದುರಿಗೆ ಇಟ್ಟು ಹೋಗತ್ತೀನಿ. ಮತ್ತೆ ಎಲೆ ಅಡಿಕೆ ಬಾಯಾಗೆ ಹಚ್ಕೊಂಡು ಹಚ್ಕೊಂಡು ಹೋಗಿಗಿದ್ರೆ ಮತ್ತೆ ಮಧ್ಯಾಹ್ನಕ್ಕೆ ಊಟ ಮಾಡಿ ಎಲೆ ಅಡಿಕೆ ಹಾಕೊಳಕ್ಕೆ ಎಲೆ ಅಡಿಕೆ ಇರಲ್ಲ ನನಗೆ. ಡಬ್ಬಿ ಕೆಳಗಿಟ್ಟು ಬರ್ತೀನಿ ತಡಿ.
ಹ್ಮ್ ಆಯ್ತು ತಗೊಳ್ಳಿ ಗಿರ್ಜಿ, ಮುಚ್ಚಿಟ್ ಬಾ ನೀನು, ಹೋಗ್ತೀನಿ ನನಗ. ಎತ್ತುಗಳು ಒದ್ದಾಡತಾವ. ಹೇ ಓ.
ಹ್ಞೂ ಎಲ್ಲ ಮುಚ್ಚಿಟ್ಟಾಗೈತಿದೆ, ಹೋಗಂತ ತಡಿಯವ. ಎಲೆ ಅಡಿಕೆ ನೀನೇನು ಬೇಸರ ಮಾಡ್ಕೊಳಕ್ ಹೋಗ್ಬೇಡ, ನಿಂಗೆ ಕರ್ಕೊಂಡು ಹೋಗತ್ತಿಲ್ಲ ಅಂತ. ಮತ್ತೆ ಈಗ ನಿನ್ಗೆ ಹಾಕೊಂಡ್ರ ಆಮೇಲೆ ಊಟ ಅದು ಮಾಡಿ ಹಾಕೊಳಕ್ಕೆ ಎಲೆ ಅಡಿಕೆ ಇರಲ್ಲ ನನ್ಗೆ, ಅದಕ್ಕೆ ಬಿಟ್ಟು ಹೋಗತ್ತೀನಿ. ಈಗ ಜೋಪಾನ್ ಮಾಡಿ ಬಚ್ಚಿಟ್ಟು ಹೋಗತ್ತೀನಿ, ಹುಷಾರ. ನಮ್ಮ ಹೊಲದ ಬಾಜುಕ ಒಂದು ಚಿಕ್ಕದು ಸೇತುವೆ ಐತೆ, ಅದ್ರಾಗ ನೀರು ಹರಿಯಾತವ, ಏನು ನೋಡ್ ಬರೋ ನಿಂದ್ರವ. ನಮ್ಮ ಮನೆಯವ್ರ ಎತ್ತುಗಳನ್ನ ಹೊಡ್ಕೊಂಡು ಬರಕ್ಕೆ ಹೋಗಿದಾರೆ, ಅವ್ರು ಬರೋ ಮೊದಲು ಮತ್ತು ನಾನು ಹೋಗಿ ಏನು ಮಾಡಲಿ ಅಲ್ಲಿ? ಅವ್ರು ಬಂದ್ರನ ಹೋಗ್ತೀನಿ. ಅಷ್ಟ್ರ ಮಟ್ಟ ಅಲ್ಲಿ ಹೋಗಿ ಸೇತುವೆ ಹತ್ರಕ್ಕೆ ನೀರು ಹರಿಯಾತವ ನೋಡಿ ಬರ್ತೀನಿ. ಅದ್ರಾಗ ಎಡಿಗಳು ಭಾಳ ಇರ್ತಾವ. ಎಡಿ ಇದ್ರೆ ಎಡಿ ಇದ್ರೆ ಹಿಡಿಯೋಣಂತ ಹೇಳಿದ್ರೆ ನಮ್ಮ ಮನೆಯವ್ರು ಏನಂತಾರೆ ನೋಡೋಣ ನಿಂದ್ರ. ಎಡಿ ಅಂದ್ರೆ ಭಾಳ ಇಷ್ಟ ನನಗೆ. ಅಬ್ಬೊಬ್ಬೊಬ್ಬ, ಏನು ಇಷ್ಟೊಂದು ನೀರು ಹರಿಯತ್ತಾವ ಇದ್ರಾಗ? ಒಂದಿನ ಮಳೆ ಬಂದು ಹೋಗಿರೋದಕ್ಕ ಹಿಂಗೆ ನೀರು ಹರಿಯತ್ತಾವ, ಇನ್ನು ಎಂಟೆಂಟು ದಿನಗಟ್ಲೆ ಮಳೆ ಬಂದ್ಬಿಟ್ರೆ ಎಲ್ಲಿ ಸೇತುವೆ ಮೇಲೆ ನೀರು ಹರಿತಾವ ಏನೋ ಇವು. ಈ ಎಡಿಗಳೆಲ್ಲಾದ್ರ ಕಾಣ್ತಾವ ನೋಡೋ ನಿಂದ್ರ. ಗಟ್ಟಿ ಐತ ಇಲ್ಲವ ಈ ಸೇತುವೆ? ಮತ್ತು ನನ್ನ ವಜಿ ಕೆಳಗೆ ಬಿದಿಗಿದ್ದಿತ್ತವ. ಮೊದ್ಲ ಬಂಬು ಕಟ್ಟಿಗ್ಯಾಗ ಮಾಡಿದ್ದಾರೆ, ದುಬುಕ್ಕಂತ ಕೆಳಗೆ ನೀರಾಗ ಬಿದಿಗಿದ್ರೆ ಅಯ್ಯಪ್ಪ, ಇರೋದ ಒಂದು ಜೀವನ. ಸಾವಕಾಶ ಹೋಗಂತಡಿ. ಅಯ್ಯಪ್ಪ, ಹೆದರಿಕೆ ಆಗತೈತಿದು. ಆ ಕಡೆ ಈ ಕಡೆಗೆ ಹಿಡಿಯಾಕ ಏನಾದ್ರೂ ಇದ್ಗಿದ್ದಿದ್ರೆ ಆರಾಮಾಗಿ ನಡ್ಕೊಂಡು ಹೋಗ್ತಿದ್ನಿ ನಾನು. ಏನೇನಿಲ್ಲವ, ಬರೀ ಇದಷ್ಟ ಮಾಡಿದ್ದಾರೆ. ಒಬ್ಬೊಬ್ಬ ಸಾವಕಾಶ ಹೋಗಂತಡಿಯವ. ಹ್ಞೂ ಇಲ್ಲಿ ಮಠ ಹಂಗೋ ಹಿಂಗೋ ಮಾಡಿ ಬನ್ನಿ, ಇಲ್ಲಿಂದ ಮುಂದೆ ಹೋಗೋದೈತೆ ನೋಡಿ ಈಗ ಮಜಾ. ತಡಿ, ಸಾವಕಾಶ ಹೋಗೋಣ. ಹ್ಞೂ ಅಯ್ಯಯ್ಯವ್ವ, ಕೆಳಗೆ ನೋಡಿದ್ರೆ ಜುಳು ಜುಳು ನೀರು ಹರ್ಕೊಂಡು ಹೋಗತ್ತಾವ. ಇಲ್ಲಿಂದ ಬೀದಿಗಿದ್ರೆ ನಾನು ಅಷ್ಟೇ ನೀರು ರಭಸಲ್ಲಿ ಹರಿಯತಿಲ್ಲ, ಆದ್ರೂ ಹೆದರಿಕೆ ಆಗತೈತವ ನನಗೆ. ಏನು ಮಾಡ್ಲಿ, ಮುಂದಕ್ಕೆ ಹೋಗ್ಲಾ ಬೇಡ? ಬ್ಯಾಡ ತಡಿಯವ್ವ, ನಮ್ಮ ಮನೆಯವ್ರು ಬಂದ್ರನ ಬಂದ್ರ ಆಕೈತೆ ಕೈ ಕೈ ಹಿಡ್ಕೊಂಡೆ. ಈಗ ಒಬ್ಬಾಕೆನ ಏನು ಸಾಹಸ ಮಾಡೋದೈತೆ, ಬೇಡವ, ವಾಪಸ್ ಹೋಗ್ತೀನಿ ತಡಿಯವ ನಾನು. ಯಾಕೆ ಬೇಕಿತ್ತು ನನ್ಗೆ? ಹ್ಞೂ ಹಂಗ ಕುಂತ ಹೋಗನ್ ತಡಿಯವ. ನಮ್ಮ ಮನೆಯವ್ರು ಏನಾರ ನೋಡ್ಬೇಕು ಇಲ್ಲಿ ಕುಂತಿದ್ದು, ಅಲ್ಯಾಕೆ ಸಾಯಕ್ಕೆ ಹೋಗಿದ್ದೆ ಅಂತ ಬೈದ್ ಬಿಡ್ತೈತಿ. ಅವ್ರು ನೋಡೋ ಮೊದ್ಲು ನಾನ ಜರ್ ಜರ್ದು ದಡಕ್ ಸೇರ್ತೀನಿ ತಡಿಯವ. ನಿಂತ್ಕೊಂಡ್ರೆ ಸೇತುವೆ ಆ ಕಡೆ ಈ ಕಡೆ ಅಲ್ಲಾಡ್ತೈತಿದೆ, ಅಷ್ಟು ಖುಷಿ ಇದೆ ನಾನು. ಏವ ಹಂಗ ಹಿಂಗ ಮಾಡಿ ದಡಕ್ ಬಂದವ. ಯಾಕೆ ಬೇಕಿತ್ತು ನನಗೆ? ಸುಮ್ಮನೆ ಹೋಗಾತಿದ್ನಿ, ಹೋಗೋದು ಬಿಟ್ಟು ಎಡಿ ನೋಡ್ತೀನಿ ಅದು ನೋಡ್ತೀನಿ ಅಂತ ಬಂದು ಇಲ್ಲಿ ಸಿಕ್ಕಾಕೊಂಡೇನಿ. ಸದ್ಯ ಅವ್ರ ಆ ಕಡೆಗಿದ್ದಾರೆ, ಜಲ್ದಿ ಜಲ್ದಿ ಆ ಕಡೆಗೆ ಹೋಗಿ ಓಡೋಗ್ಬಿಡ್ತೀನಿ.
ಗಿರ್ಜಿ, ಏ ಗಿರ್ಜಿ,
ಓ ಇಲ್ಲಿದ್ದೀನಿ ಇಲ್ಲಿದ್ದೀನಿ, ಬಂದೇ ಇರಪ್ಪ.
ಎಲ್ಲೋದ್ಲಿಕ್ಕೆ ಮಾತಾಡೋದು ಕೇಳ್ಸಾತೈತೆ, ಏನ್ ಕಾಣ್ಸಾತನ ಇಲ್ಲ. ಗಿರ್ಜಿ ಎಲ್ಲದಿಲೆ? ಊಯ್,
ಊಯ್ ಇಲ್ಲಿದ್ದೀನಿ ತಡಿಯಪ್ಪ, ಬರಾತೀನಿ. ಜೀವಕ್ಕೆ ಸಮಾಧಾನ ಅನ್ನೋದೇ ಇಲ್ಲ ನೋಡಿ. ಬರಾತೀನಿ ಅಂತ ಹೇಳತ್ತೀನಿ ಮತ್ತು ಕೂಗ ಕೂಗತೈತೆ. ಅಯ್ಯವ್ವ, ಕುರಿ ಮೀಸಕ್ ಬಂದವ್ರು ಈ ಕಡೆಗ ನೋಡತ್ತಾರ. ಆವಾಗಿಂದ ನಾನು ಆ ಕಡೆ ಈ ಕಡೆ ಮಾಡೋದು ನೋಡ್ಗಿಡಿದಾರ. ಇಲ್ಲ ಇಲ್ಲ, ಯಾರಂತ ಗೊತ್ತಾಗ್ಬೇಕಲ್ಲ, ಇಷ್ಟು ದೂರ ಇದೀನಿ ನಾನು. ತಡಿಯವ್ವ, ಜಲ್ದಿ ಹೋಗೋಣ. ಓಡಿ ಓಡಿ ಬಂದು ಹನಿಗೆ ನೀಡಿ ನೀಡಿ ದಿಡಿಕ್ಕ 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 ಎಂದು ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ. ಹ್ಞೂ ಹೇಳಪ್ಪ, ಏನು ಕೂಗತ್ತಿದ್ದೆ ಅಲ್ಲ?
ಏನಿಲ್ಲಲೇ, ಈ ಕಡೆಗೆ ಎಲ್ಲಿಗೆ ಹೋಗಿದ್ದಿ?
ಸೇತುವೆ ಹತ್ರಕ್ಕೆ ಹೋಗಿ ಬನ್ನಿ ಅಂತಂದ್ರೆ ಬೈತೈತಿ ಈಗ. ಏನು ಹೇಳಿ? ಏ, ಏನಿಲ್ಲಪ್ಪ, ಹಂಗ ಹೊರಗೆ ಹೋಗಿ ಬನ್ನಿ ಹೇಳಿ ಎಲ್ಲ ಹೇಳ ಮಾಡ್ಬೇಕೇನು ನಿನಗೆ? ಆತಾತ, ನಾನು ನೋಡಿ ಪುಟ್ಟಿನ ತೊಗೊಂಡು ಬಂದಿಲ್ಲ. ತಡಿಯಪ್ಪ, ಪುಟ್ಟಿ ತೊಗೊಂಡು ಬರ್ತೀನಿ. ಹೊಟ್ಟೆ ಹಸ್ತೈತಾ? ಒಂದು ಗಂಟೆ ಆಗೈತ ಏನು? ಆಮೇಲೆ ಊಟ ಮಾಡೋಣ ತಗೋ, ಮುಗ್ಸಿನ ಊಟ ಮಾಡೋಣಲ್ಲ.
ಬ್ಯಾಡ್ ತಗೋಲೆ, ಇನ್ನು ಊಟ ಟೈಮ್ ಆಗಿಲ್ಲ ಇರು. ಈಗಿನ್ನ ನೀರ್ ಕುಡ್ ಬಂದಿವಿ, ಅಲ್ಲೇ ಊಟ ಮಾಡಕ್ ಹೋಗೋಣ ಅನ್ನತಿ. ಏನೀಗ ಎಲೆ ಅಡ್ಕೆ ತಿನ್ಬೇಕೇನೋ ನಿನ್ಗೆ? ಬ್ಯಾಡ್ ಬಾ, ಪುಟ್ಟಿ ತಗೊಂಡ್ ಜಲ್ದಿ ಬಾ. ಕಲ್ಲೇನ್ ಭಾಳ ಇಲ್ಲ ಇದ್ರಾಗ, ಜಲ್ದಿ ಮುಗಿತೈತಿ ಇದು. ಮುಗ್ಸಿನ ಒಂದ ಸಲಕ್ ಊಟ ಮಾಡಿ ಮನೆಗೆ ಹೋಗ್ಬಿಡೋಣ.
ಅಯ್ಯ, ಅದೇನೋ ಅಂತಾರಲ್ಲಪ್ಪ, ಅಂತ ಶಾಸ್ತ್ರ ಆಯ್ತು ಈಗ. ನಾನೇನು ಹೇಳತ್ತೀನಿ, ನೀನೇನು ಹೇಳತ್ತೀಯ, ಒಂದಕ್ಕೊಂದು ಇದ ಇಲ್ಲ. ಆತ ತಗೊಳಪ್ಪ, ಯಾವಾಗ ನಿನ್ಗೆ ಹೊಟ್ಟೆ ಹಸಿತೈತೆ ಹೇಳು, ಅವಾಗ ನೀರು ಕೊಟ್ಟು ನಾನು ಊಟ ಮಾಡ್ತೀನಿ. ಮತ್ತೆ ಏನು ಮಾಡೋದೈತೆ? ಪಾಪ ಬಿಡು, ಅವಾಗಿಂದ ಕೆಲಸ ಮಾಡಿ ಮಾಡಿ ಹೊಟ್ಟೆ ಹಸ್ಕೊಂಡಿರ್ತೈತೇನೋ, ಊಟ ಮಾಡಿನ ಮಾಡೋಣಂತ ನಾನು ಕೇಳತ್ತೀನಿ. ಎಲೆ ಅಡಿಕೆ ತಿನ್ನೋ ಚಟ ಬಂದೈತಂತ ನನಗೆ ತಿರ್ಗಾ ಹೇಳತೈತಿ. ಪುಟ್ಟಿ ಆಗದಾಗ ಇಟ್ಟು ಬಂದೀನಿ, ಪುಟ್ಟಿ ತಗೊಂಡು ಬರ್ತೀನಿ.
ಅಯ್ಯ, ಓ ಓ ಯಾ ಕಡೆಗೆ ಹೋಗತ್ತ ಇವು? ಹ್ಮ್ ಅಯ್ಯ.
ಈ ಬದಿಗೆ ತೊಗರಿ ಗಿಡ ಆದ್ರೆ ಹಾಕ್ತೀನಿ ತಡಿ. ಹೋದ ವರ್ಷನೂ ಹಿಂಗೆ ಮಾಡಿ ಮಾಡಿ ಹಾಕಕ್ಕಾಗ್ಲಿಲ್ಲ. ಇವತ್ತು ಹಾಕ್ತೀನಿ, ನಾಳೆ ಹಾಕ್ತೀನಿ, ಆ ಬೀಜ ತೊಗೊಂಡು ಬಂದು ಹಾಕೋದೇ ಆಗಲಿಲ್ಲ. ಮಳೆನ ಬಂದ್ಬಿಡ್ತೆ. ಈ ವರ್ಷ ಬದಿ ಪೂರ್ತಿ ತೊಗರಿ ಗಿಡನ ಹಾಕ್ಬಿಡ್ತೀನಿ. ಒಂದು ಮೂರ್ನಾಲ್ಕು ಕಡ್ಡೆ ತೆಗೆದು ಬೆಂಡೆಕಾಯಿ ಬೀಜ ಹಾಕೋಣ. ಮತ್ತೆ ಯಾವ್ದು ಹಾಕ್ಲಿ? ಅವರೆಕಾಯಿದದು ಬೇಡ, ಬಳ್ಳಿ ಹಬ್ಬಿಸ್ಬೇಕದು. ಮತ್ತು ಯಾವುದಾದ್ರ ಮುಳ್ಳಿಂದ ಇದು ತೊಗೊಂಡು ಬಂದು ಹಾಕ್ಬೇಕಲ್ಲಿ, ಬೇಡ ಇಲ್ಲಿ. ಆದರೆ ಇವು ನವಿಲು ಬಂದ್ರೆ ಉಳ್ಸಾಕ ಕೊಡಲ್ಲ, ಏನು ಹೂವು ಗಿವ ಎಲ್ಲ ತಿಂದ್ಬಿಡ್ತಾವೆ. ಬೇಡ, ತೊಗರಿ ಗಿಡ ಅಷ್ಟ ಹಾಕ್ತೀನಿ. ಇದರಲ್ಲಿ ಹಾಕಿದ್ರೆ ಬೆಂಡೆಕಾಯಿ ಬೀಜ ಹಾಕ್ತೀನಿ. ಎಲ್ಲಾದ್ರ ಒಂದೊಂದು ಸಿಕ್ಕಿದ್ರೆ ಸಾರಿ ಪಾರಿಗೆ ಬರ್ತಾವೆ. ಹಿತ್ಲಲ್ಲಿ ಹಾಕಿನಿ, ಇದ್ರೆ ಇರ್ತೈತಿ. ಮುಳ್ಳಿನ ಬೆಂಡೆಕಾಯಿ ಸಿಗ್ತಾವ ನೋಡು, ಅವು ರುಚಿ ಬರ್ತಾವ ಸಾರು.
ಹ್ಮ್ ಹಾಕ್ ಹಾಕ್, ಏನೇನ್ ಹಾಕ್ತೀನಿ ನೋಡು. ಅಯ್ಯ ನಡಿ. ಹ್ಮ್ ಓ